ಭಾರತದ ರಾಜಕೀಯ ಇತಿಹಾಸದಲ್ಲಿ ಮಾತ್ರವಲ್ಲ, ವಿಶ್ವದ ಇತಿಹಾಸದಲ್ಲಿ ದೇಶದ ನಾಯಕತ್ವ ವಹಿಸುವ ಅವಕಾಶ ಜನಮತದ ಮೂಲಕ ಮನೆ ಬಾಗಿಲಿಗೆ ಬಂದಾಗ ಅದನ್ನ ನಿರಾಕರಿಸಿ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಟ್ಟ ಏಕೈಕ ಮಹಿಳೆ ಸೋನಿಯಾ ಗಾಂಧಿ ಮಾತ್ರ ಎಂದು ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸೌಮ್ಯ ಮಂಜುನಾಥ್ ಹೇಳಿದರು.
ಏನಕ್ಕೆ ನಾನು ಆರಿಸ್ಕೊಂಡೆ ಅಂತಂದರೆ, ನಮ್ಮ ಆಡಿ ಜನಾಂಗದವರು, ನಮ್ಮ ಅಣ್ಣವರೆಲ್ಲ ಹೇಳ್ದಂಗೆ ನೀವು ವನದೇವತೆ ಮಕ್ಕಳು, ನಿಮಗೆ ಕಲ್ಮಶ ಅನ್ನೋದೇ ಇಲ್ಲ. ಅದರಲ್ಲಿ ನಮ್ಮ ಯಾವುದೇ ರೀತಿ ಪ್ರಚಾರ ಆಗಬೇಕು ಅಂತಂದರೆ ನಿಮ್ಮಿಂದನೇ ಪ್ರಚಾರ ಆಗಬೇಕು. ಯಾವ ಗಣ್ಯರದು ಬರ್ತಡೇ ಅನ್ನೋದನ್ನ ಫಸ್ಟು ನಿಮಗೆ ತಿಳಿಸ್ಬೇಕು. ನಾವು ನಿಮಗೆ ತಿಳಿಸಿದಾಗ ನೀವು ಇನ್ನೊಬ್ರಿಗೆ ತಿಳಿಸ್ತೀರಾ. ಆ ರೀತಿ ನಮ್ಮ ಯಾವುದೇ ಒಬ್ರದ್ದು ನಮ್ಮ ರಾಜಕಾರಣಿಗಳ ಬರ್ತಡೇನ ಆಚರಿಸದೆ ನನ್ನ ಪ್ರಕಾರ ಆದಿ ನಮ್ಮ ಪಂಗಡದಲ್ಲಿ ಆಗಿರ್ಬೋದು, ಹೋಗಿ ಯಾವುದೇ ಯಾವುದು ನಮ್ಮ ಆಡಿಗಳಲ್ಲಿ ಆಚರಣೆ ಮಾಡಿದಾಗ ನಿಮಗೂ ಖುಷಿ ಆಗುತ್ತೆ, ಆಗ ನಮಗೂ ಮನಸ್ತೃಪ್ತಿ ಆಗುತ್ತೆ. ಮತ್ತೆ ಈ ದಿನ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದ್ರೆ ನಮಗೆ ಫಸ್ಟ್ ನಾನು ನಮ್ಮ ಡಾಕ್ಟರ್ BR. Ambedkar ಅವರಿಗೆ ನಾನು ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ದಿನ ನಾವಿಲ್ಲಿ ಮಾತಾಡ್ತಿದ್ದೀವಿ ಅಂತಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಸಂವಿಧಾನ, ಅದರಲ್ಲೂ ನಮಗೆ ಹೆಣ್ಣು ಮಕ್ಕಳಿಗೆ ಮೀಸಲಾತಿ ಇಟ್ಟಿದ್ದಾರೆ 50% ಅಂತ. ಇದರಿಂದ ನಾವಿಲ್ಲಿ ಮಾತಾಡ್ತಿದ್ದೀವಿ ಅಂತಂದ್ರೆ ಫಸ್ಟ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ ಇನ್ನೊಮ್ಮೆ ನಾನು ನಮಸ್ಕರಿಸ್ತೀನಿ.
ಹೆಚ್ ಡಿ ಕೋಟೆ ತಾಲೂಕಿನ ಬಸವನಗಿರಿ ಹಾಡಿ ಬಿ ಕಾಲೋನಿಯಲ್ಲಿ ಕಾಂಗ್ರೆಸ್ ವರಿಷ್ಠೆ, ಎಐಸಿಸಿ ಮಾಜಿ ಅಧ್ಯಕ್ಷರಾದ ಸೋನಿಯಾ ಗಾಂಧಿ ಅವರ 79ನೇ ಹುಟ್ಟುಹಬ್ಬವನ್ನ ಹಾಡಿ ಮಹಿಳೆಯರ ಜೊತೆ ಅರ್ಥಪೂರ್ಣವಾಗಿ ಆಚರಿಸಿ ಹಾಡಿ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಿಸಿ ಮಾತನಾಡಿದರು. ಹೆಣ್ಣು ಮಕ್ಕಳು ಶಿಕ್ಷಣವಂತರಾದಾಗ ಮಾತ್ರ ಆ ಮನೆ ಬೆಳಗುತ್ತೆ. ಶೇಕಡ 50ರಷ್ಟು ಮೀಸಲಾತಿ ಕೊಟ್ಟಿದ್ದಾರೆ ಎಂದು ಮನೆಯಲ್ಲಿ ಕುಳಿತುಕೊಂಡರೆ ಆಗೋದಿಲ್ಲ. ಅದರ ಪ್ರಯೋಜನವನ್ನ ಪಡೆಯಬೇಕಾದರೆ ಪ್ರತಿಯೊಬ್ಬರೂ ಶಿಕ್ಷಣವಂತರಾಗಬೇಕು. ನೀವು ವಿದ್ಯಾವಂತರಾದರೆ ಮಾತ್ರ ಮೀಸಲಾತಿಯ ಪ್ರಯೋಜನ ಪಡೆಯಬಹುದು ಎಂದರು. ವರದಿ ರಮೇಶ್, ಹೆಚ್ ಡಿ ಕೋಟೆ.
ಏನಕ್ಕೆ ನಾನು ಆರಿಸ್ಕೊಂಡೆ ಅಂತಂದರೆ, ನಮ್ಮ ಆಡಿ ಜನಾಂಗದವರು, ನಮ್ಮ ಅಣ್ಣವರೆಲ್ಲ ಹೇಳ್ದಂಗೆ ನೀವು ವನದೇವತೆ ಮಕ್ಕಳು, ನಿಮಗೆ ಕಲ್ಮಶ ಅನ್ನೋದೇ ಇಲ್ಲ. ಅದರಲ್ಲಿ ನಮ್ಮ ಯಾವುದೇ ರೀತಿ ಪ್ರಚಾರ ಆಗಬೇಕು ಅಂತಂದರೆ ನಿಮ್ಮಿಂದನೇ ಪ್ರಚಾರ ಆಗಬೇಕು. ಯಾವ ಗಣ್ಯರದು ಬರ್ತಡೇ ಅನ್ನೋದನ್ನ ಫಸ್ಟು ನಿಮಗೆ ತಿಳಿಸ್ಬೇಕು. ನಾವು ನಿಮಗೆ ತಿಳಿಸಿದಾಗ ನೀವು ಇನ್ನೊಬ್ರಿಗೆ ತಿಳಿಸ್ತೀರಾ. ಆ ರೀತಿ ನಮ್ಮ ಯಾವುದೇ ಒಬ್ರದ್ದು ನಮ್ಮ ರಾಜಕಾರಣಿಗಳ ಬರ್ತಡೇನ ಆಚರಿಸದೆ ನನ್ನ ಪ್ರಕಾರ ಆದಿ ನಮ್ಮ ಪಂಗಡದಲ್ಲಿ ಆಗಿರ್ಬೋದು, ಹೋಗಿ ಯಾವುದೇ ಯಾವುದು ನಮ್ಮ ಆಡಿಗಳಲ್ಲಿ ಆಚರಣೆ ಮಾಡಿದಾಗ ನಿಮಗೂ ಖುಷಿ ಆಗುತ್ತೆ, ಆಗ ನಮಗೂ ಮನಸ್ತೃಪ್ತಿ ಆಗುತ್ತೆ.
ಈ ಹಬ್ಬನ ಈ ನಮ್ಮ ಅಮ್ಮನ ಅಮ್ಮ ಸಾಕಿದ ಅಮ್ಮ ನಮಗೆ. ನಾವು 10 ವರ್ಷ ಹುಡುಗರಿದ್ದಾಗ, 10 ವರ್ಷ ಇಲ್ಲ 8 ವರ್ಷ ಹುಡುಗರಿದ್ದಾಗ ಎಷ್ಟೋ ಬಂದು ನಮಗೆ ತಿನ್ನಕ್ಕೆ ಇಟ್ಟಿಲ್ಲ. ಗೆಣಸು ಬರೀ ಗೆಣಸಲ್ಲಿ ಒಂದು ಹೊತ್ತು ಹಿಟ್ಟು ಸಿಕ್ಕರೆ 15 ದಿನ ಗಂಟೆ ಹಿಟ್ಟಿಲ್ಲ, ಬರೀ ಗೆಣಸು ಆಳ್ಗೆ ತಿಂದು ತಿಂದು ಬಾಯೆಲ್ಲ ಹುಣ್ಣಾಗಿತ್ತು. ಆ ಅಮ್ಮ ಯಾವ ಉಪಕಾರ ಮಾಡಿದ ನಮಗೆ, ಜೋಳ ಕೊಟ್ಟು, ಗೋಧುಮ ಕೊಟ್ಟು, ನಮ್ಮನ್ನ ಸಾಕದಮ್ಮ ಅವತ್ತಿನ ಕಾಲದಲ್ಲಿ.
ಸೋನಿಯಮ್ಮ.
ಸೋನಿಯಮ್ಮ ಸಾಕಿ ನಮಗೆ ಅವತ್ತಿನ ಕಾಲ ಸಾಕ್ತಿರು. ಈಗ ನಾಗರಿಕತೆ ಬಂದ ಮೇಲೆ ಫಾರೆಸ್ಟ್ನವ್ರು ಕರ್ಕೊಬಂದು ಹೊರಗಡೆ ಬಿಟ್ಟ ಮೇಲೆ ಸುಮಾರಾಗಿ ಒಂದು ಸಾಕ್ತದೆಲ್ಲ ನಮ್ಮ ಇಂದಿರಾ ಗಾಂಧಿ ಅಮ್ಮ ನಮ್ಮನ್ನ ಸಾಕ್ತದ.
ಪಕ್ಷ ನಿಷ್ಠೆ, ಪಕ್ಷ ಗೌರವ, ಪಕ್ಷದ ಕಚೇರಿಯನ್ನ ದೇವಾಲಯ ಅಂತ ತಿಳ್ಕೊಂಡು ನೀವು ಕಾಂಗ್ರೆಸ್ ಪಕ್ಷದ ಕೆಲಸ ಕಾರ್ಯಗಳನ್ನು ಮಾಡಿ. ಹಾಗಾದಾಗ ಮಾತ್ರ ಇಡೀ ಭಾರತದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನ, ಕಿವಿ ಮಾತನ್ನ ಹೇಳಿದಂತೆಯವರು ಸೋನಿಯಾ ಗಾಂಧಿ ಅವರು.
ನಿರ್ಣಯವನ್ನು ತಗೊಂಡು ನಮ್ಮ ದೇಶವನ್ನು ಯಾವ ರೀತಿ ಆರ್ಥಿಕವಾಗಿ ಬೆಳೆಸಕ್ಕೆ ಸ್ವತಂತ್ರ ಬಂದಂಥ ಕಾಲದಲ್ಲಿ ಏನು ಇಲ್ಲದಂತೆ ದೋಚಿ ಹೋದಂಥ ಒಂದು ಸ್ವತಂತ್ರ ಬಂದ ಕಾಲದಲ್ಲಿ ಎಲ್ಲ ದೋಚಿ ಹೋದಂಥ ಒಂದು ದೇಶ, ಅಂಥ ದೇಶದ ಒಂದು ಮೊಟ್ಟ ಮೊದಲು ಪ್ರಧಾನಮಂತ್ರಿ ಆದಂಥ ನೆಹರು ಸಾಹೇಬರು ನಮ್ಮ ಒಂದು ದೇಶಕ್ಕೆ ಏನೇನು ಕೊಡುಗೆಯನ್ನು ಕೊಟ್ಟು, ಶಾಲೆಗಳಿರ್ಬೋದು, ರೋಡ್ಗಳಿರ್ಬೋದು, ನಮ್ಮ ಒಂದು ಆರ್ಥಿಕವಾಗಿ ಬೆಳವಣಿಗೆ ಬೆಳೆಯೋಕ್ಕೆ ಯಾವ ರೀತಿ ಬೆಳವಣಿಗೆ ಬೆಳಿಬೇಕು, ದೇಶ ಯಾವ ರೀತಿ ಮುಂದುವರಿಸಬೇಕು, ದೇಶವನ್ನು ಚಿಂತೆಯನ್ನು ಇಟ್ಕೊಂಡು ಅವರು ನಮ್ಮ ದೇಶಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಕೊಂಡು ಬಂದಂಥ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಬಂದಂಥವರೇ ಸೊ ಇಂದಿರಾ ಗಾಂಧಿ ಮೇಡಮ್ ಅವರು ಇರ್ಬೋದು, ರಾಜೀವ್ ಗಾಂಧಿ ಸರ್ ಅವರು ಇರ್ಬೋದು, ಅದಾದ ನಂತರ ಸೋನಿಯಾ ಗಾಂಧಿ ಮೇಡಮ್ ಅವರು ಕೂಡ ಅದವರು ಏನು ಅವರ ಪೂರ್ವಿಕರು ನಡೆಸ್ಕೊಂಡು ಬಂದಿದ್ರು, ಅದನ್ನ ಕಂಟಿನ್ಯೂ ಆಗಿ ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.